ರಮ್ಯಾ ಅವರು ಭಾಳ ಬೋಲ್ಡ್ ಫೈರ್ ಪಾಲಿಟಿಷಿಯನ್ ಅಂತ ನಿಮಗೊಂದು ಹೆಸರಿದೆ. ನಿಮ್ಮನ್ನು ಕೆಣಕಿದ್ರೆ ನೀವು ಯಾರನ್ನೂ ಬಿಡಲ್ಲ ಅಂತಲೂ ಇದೆ, ಉದಾಹರಣೆನೂ ಸಹ ಇದೆ. ಯಾಕೆ ಮೇಡಮ್ ನೀವು ಹೀಗೆ?
ಅಯ್ಯೋ, ನಾನು ಹಾಗಲ್ವೇ ಅಲ್ಲ. ಆ್ಯಕ್ಚುಲಿ ನಾನು I more of an introvert actually. ನಾನು ಆ, ಜಾಸ್ತಿ ಯಾರ ಹತ್ರನೂ ಹಂಚ್ಕೊಳ್ಳೋದಿಲ್ಲ. ನಾನು ಜಾಸ್ತಿ ಯಾರನ್ನೂ ಅಷ್ಟು ಬೇಗ ಅಟ್ಯಾಚು ಆಗಲ್ಲ ನಾನು. I am actually like that. I am very emotional, very sensitive and bold. ಅಂದರೆ I think ನನಗೆ ಒಂದು ಕಡೆ ಹೆದರಿಕೆ ಇಲ್ಲ, ನಿಜ ಏನೇ ಇದ್ರೂ ನಾನು ಹೇಳ್ಬಿಡ್ತೀನಿ. ಆ ದೃಷ್ಟಿಯಿಂದ ಮೇ ಬಿ ಎಲ್ರಿಗೂ ಅನ್ಸ್ಬೋದು ನಾನು ಬೋಲ್ಡ್ ಅಂತ, but in that sense I agree with you.
ಅಲ್ಲ, ನಿಮ್ಮನ್ನು ಕೆಣಕಿದವರು ಅವ್ರು ಯಾರೇ ಇರಲಿ, ಎಷ್ಟೇ ದೊಡ್ಡವರು ಇರಲಿ, ಯಾರನ್ನೂ ಬಿಟ್ಟಿದ್ದಿಲ್ಲ ತಾವು.
ಯಾವ ಥರ ಕೆಣಕಿದ್ರೆ ನನ್ನ ಆನ್ಲೈನಲ್ಲಿ ನೀವು ಕೆಣಕಿದ್ರೆ it depends. ನಾನೊಂದ್ಸತಿ ನನಗೆ ಒಂದೊಂದ್ಸತಿ ಟ್ರೋಲ್ ಮಾಡ್ತಾರೆ, ನನಗೆ ಅದು ಒಂದೊಂದ್ಸತಿ ಫನ್ನಿ ಅನಿಸುತ್ತೆ. ನಾನೇ ಶೇರ್ ಮಾಡ್ತೀನಿ, ನನ್ನ ಬಗ್ಗೆನೇ ಟ್ರೋಲ್ ಮಾಡಿರೋದನ್ನ ನಾನೇ ಶೇರ್ ಮಾಡ್ತೀನಿ ಮೀಮ್ಸು. ಒಂದೊಂದ್ಸತಿ ಒಂದೊಂದು ಕಡೆ ಒಬ್ಬೊಬ್ಬರು ನೀಟಾಗಿ ಕ್ರಿಟಿಸೈಸ್ ಮಾಡ್ತಾರೆ, ಸಮ್ ಪೀಪಲ್ ಕರೆಕ್ಟಾಗಿ ಕೊಡ್ತಾರೆ, ಅದನ್ನ ನಾನು ಒಳ್ಳೆ ರೀತಿನಲ್ಲಿ ತೊಗೋತೀನಿ. ಕೆಲವರು ವೆರಿ ಒಂದು ಕೆಟ್ಟ ರೀತಿನಲ್ಲಿ ಅವ್ರು ಕಾಮೆಂಟ್ ಮಾಡ್ತಾರೆ, ಅದನ್ನೆಲ್ಲ ನಾನು ಸಹಿಸ್ಕೊಳಕ್ಕೆ ಹೋಗಲ್ಲ. Because I feel ನನಗೆ ಹಾಗೆ ಮಾಡ್ತಾರೆ ಅಂದರೆ ಇನ್ನು ಮಿಕ್ಕಿದ್ದ ಹೆಣ್ಮಕ್ಳಿಗೆ ಹೇಗೆ ಮಾಡ್ಬೋದು ಅಂತ. ಸೊ ಆ ರೀತಿನಲ್ಲಿ I am a little bold and ನಾನು ಆ್ಯಕ್ಷನ್ ತೊಗೋತೀನಿ. ಬಟ್ ಬೇರೆ ರೀತಿನಲ್ಲಿ ಹೆಂಗೆ ಹೇಳ್ತೀರಾ?
ಮೇಡಮ್, ಒಬ್ಬರು ಪಾಲಿಟಿಷಿಯನ್ ಆಗಿ ಈ ಥರದ ಸ್ವಭಾವದಿಂದ ಬಹಳ ವಿರೋಧವನ್ನು ಸಹ ಎದುರಿಸಬೇಕಾಗತ್ತೆ. ನೀವು ಎದುರಿಸಿದ್ದೀರಿ ಸಹ. ಈ ಥರದ ಸ್ವಭಾವದ ಲಾಭ ನಷ್ಟ ಏನು ಮೇಡಮ್, ನಿಮ್ಮ ಎಕ್ಸ್ಪೀರಿಯನ್ಸ್?
ನಾವು ಯಾವಾಗ ನೇರವಾಗಿರ್ತೀವಿ, ನಾವು ಯಾವಾಗ ನಾವು ಎದುರಿಸ್ಕೊಂಡು ಹೋಗ್ತೀವಿ, ಅಷ್ಟೇ ಜನ ನಿಮ್ಮನ್ನ ಆದಷ್ಟು ಇವ್ರನ್ನ ಕೆಳಗಡೆ ಹೇಗಾದರೂ ಇಳಿಬೇಕಂತ ಅವ್ರಿಗೆ ಕಾಲು ಹೇ ಏನು ಹೇಳೋದು, ಅವ್ರನ್ನ ಹೇಗಾದರೂ ಮಾಡಿ we have to bring them down ಅಂತ ಒಂದು ಆ್ಯಟಿಟ್ಯೂಡ್ ಬಂದೇ ಬರುತ್ತೆ. ಆದಷ್ಟು ಎನಿಮೀಸ್ ಆಗೇ ಆಗ್ತಾರೆ. So maybe that is the ನಷ್ಟ ಆಫ್ ಬೀಯಿಂಗ್ ಬೋಲ್ಡ್.
ನ್ಯೂಸ್ ಫಸ್ಟ್, ಪ್ರತಿಕ್ಷಣ ನಿಮ್ಮೊಂದಿಗೆ.